ಸರ್ಕಾರದಿಂದ ಅಂತಂದೇಳಿ ಎಲ್ಲರೂ ಒಂಥರ ಬಿಕಾರಿಗಳ ತರ ಜನ ಮಾಡೋದು. ಆಮೇಲೆ ನಮ್ಮ ತಂದೆಯವರು ಕೂಡ ಜಮೀನ್ದಾರರಾಗಿ ಗೇಣಿದಾರರ ಪರವಾಗಿ ಹೋರಾಟ ಮಾಡಿದ್ರು, ಕಾಗೋಡು ಸತ್ಯಾಗ್ರಹ ಇಂಥ ಕಡೆಗೆ. ಸಿದ್ದರಾಮಯ್ಯನವರು ನೆನ್ಸ್ಕೊಂತಿರ್ತಾರೆ ನಮ್ಮ ತಂದೆಯವ್ರನ್ನ. ಯಾಕೆ ಅಂತಂದ್ರೆ ರಾಜಕಾರಣ ಅನ್ನೋದು ಬಹಳ ಹಲವಾರು ರಂಗಗಳನ್ನ ಸೇರಿದ್ದಂಥದ್ದು. ರಾಜಕಾರಣಿಗಳಿಗೂ ಸ್ಫೂರ್ತಿ ಇಲ್ಲ, ಕವಿಗಳಿಗೂ ಸ್ಫೂರ್ತಿ. ಪಾಪ ನಮ್ಮ ಮೋದಿ ಅವ್ರಿಗೆ ಕ್ವಶನ್ ಮಾಡೋರು ಯಾರು ಇಲ್ಲ, ಯಾಕಂದ್ರೆ ಅವ್ರು ಯಾರ ಹತ್ರ ಮಾತಾಡಲ್ಲ. ಪ್ರಧಾನಮಂತ್ರಿ ಯಾವ್ದೋ ಒಂದು ಪಕ್ಷಕ್ಕಲ್ಲ, ಅವ್ರ ಸಂಪೂರ್ಣ ದೇಶಕ್ಕೆ.
ಮಾಡಕ್ಕೆ ಬರ್ಬೇಕಂತ ಈಗ ಬರ್ತಾ ಇರೋದು.
ಅಲ್ಲಿ ನೀವು ಬರೀ ರಾಜಕಾರಣ ಅಂತಲ್ಲ, ನೀವು ಯಾವುದೇ ರಂಗ ತಗೊಳ್ಳಿ, ನೀವು ಕೃಷಿಯಲ್ಲೂ ಬರೀ ಹಣದ್ದೇ ಯೋಚನೆ ಮಾಡಿದ್ರೆ, ಕೃಷಿ ಮಾಡೋರು ಕೂಡ ಹಣಕ್ಕಾಗಿ ಅಂತ ಕೃಷಿ ಮಾಡಿ ಹೆಚ್ಚೆಚ್ಚು ರಾಸಾಯನಿಕಗಳನ್ನ ಹಾಕಿ ಜನರು ಪ್ರಾಣ ತೆಗೆದು ವಿಷ ಹಾಕುವಂತ ಸ್ಥಿತಿಗೆ ರೈತರು ಬಂದಿದ್ದಾರೆ. ಅವ್ರಿಗೆ ಉಳ್ಕೊಳೋದು ಹೆಂಗೆ ಅಂತ, ಹೆಂಗ್ ಉಳ್ಕೋಬೇಕು? ಈಗ ನಾಳೆ ಬೆಳಿಗ್ಗೆ ಕೊಟ್ಟೂರಿಗೆ, ನಾಳೆ ರಾತ್ರಿ ಕೊಟ್ಟೂರಿಗೆ ಹೋದ್ರೆ 24ಕ್ಕೆ ನಮ್ದು ಅಲ್ಲಿ ಇಕ್ರಾ ಸಂಸ್ಥೆ ಅಂತಂದೇಳಿ ಅವರು ಒಂದು 15,000 ಫ್ಯಾಮಿಲಿಗಳು ಸಾವಯವ ನೈಸರ್ಗಿಕ ಕೃಷಿ ಮಾಡ್ಕೊಂಡು ನಮಗೆ ಸರ್ಕಾರದ ಏನು ಬೇಕಾಗಿಲ್ಲ ಅನ್ನೋ ಥರದಲ್ಲಿ ಜೀವನ ಮಾಡ್ತಿದ್ದಾರೆ. ಅವ್ರು ಕೆಲವು ಸರಿ ಒಂದು ವರ್ಷ.
ಎಲ್ಲಿ ಸರ್ ಅದು?
ವಿಜಯನಗರ ಜಿಲ್ಲೆ ಕೊಟ್ಟೂರು, ಕೊಟ್ಟೂರು ಹತ್ರ ಒಂದು 5 ಹಳ್ಳಿಗಳಲ್ಲಿ ಪಾದಯಾತ್ರೆ ಮಾಡ್ತಿದ್ದೀವಿ. 24 ಬೆಳಿಗ್ಗೆ 7 ಗಂಟೆಯಿಂದ 10, 10:30ವರೆಗೂ. ಆಮೇಲೆ ಒಂದು ಸಭೆ ಇರುತ್ತೆ. ಅಲ್ಲಿ ಏನು ಅಂದ್ರೆ ಅಂತರ್ನ ಗುರುತಿಸ್ತಾ ಹೋಗ್ಬೇಕು ಅಂತ. ನಾವು ಈ ಥರದ್ದು ಜೀವನ ನಮಗೆ ಸರ್ಕಾರಗಳ ಅವಶ್ಯಕತೆ ಇಲ್ಲ ಅನ್ನೋಂಥ ಜನ ಹೆಚ್ಚಾಗ್ಬೇಕು ನಮಗೆ. ಸರ್ಕಾರದಿಂದ ಅಂತಂದೇಳಿ ಎಲ್ಲರೂ ಒಂಥರ ಬಿಕಾರಿಗಳ ಥರ ಜನ ಮಾಡೋದು. ಆ ಸರ್ಕಾರಗಳು ಎಲ್ಲ ಜನರನ್ನ ಬಿಕಾರಿಗಳು ಅಂತ ನಿಮ್ಗೆ ಅದನ್ನ ಕೊಡ್ತೀವಿ ಇದನ್ನ ಕೊಡ್ತೀವಿ ಅಂತಂದೇಳಿ ಭಿಕ್ಷೆ ಹಾಕೋರ್ ಥರ ಸರ್ಕಾರಗಳು ಮಾಡೋದು. ಇವು ಒಂಥರ ಒಂದಕ್ಕೊಂದು ಕನೆಕ್ಷನ್ನೇ ಇಲ್ಲ. ಇದ್ರ ನಡುವೆ ಅಧಿಕಾರಿಗಳು ಎಲ್ಲ ವ್ಯವಸ್ಥೆ, ಅದ್ರೊಳಗೆ ಪತ್ರಿಕೆಯವರು ಇವನ್ನೇ ದೊಡ್ಡ ಮಾಡ್ಕೊಂಡು ಎಲ್ಲರಿಗೂ ಅವ್ರವ್ರ ಜವಾಬ್ದಾರಿ ಏನು ಅನ್ನೋದು ಮರ್ತೋಗ್ಬಿಟ್ಟಿದೆ. ನಿಜವಾಗ್ಲೂ ನಮ್ಮ ಜವಾಬ್ದಾರಿ ಏನು, ರಾಜಕಾರಣಿಯಾಗಿ ನನ್ನ ಜವಾಬ್ದಾರಿ ಏನು, ಆಮೇಲೆ ಕೃಷಿಕಾಗಿ ನನ್ನ ಜವಾಬ್ದಾರಿ ಏನು, ಪ್ರತಿ ಅಫ್ಕೋರ್ಸ್ ಸರ್ವೈವಲ್ ನಾವೇ ನಮ್ಮನ್ನು ನಾವು ಜೀವ ತ್ಯಾಗ ಅನ್ನೋದು ನಾನೇನು ಒಪ್ಪಲ್ಲ. ನಮ್ಮನ್ನು ನಾವು ತ್ಯಾಗ ಮಾಡ್ಕೊಂಡು ನಾವು ಯಾರಿಗೂ ಸಹಾಯ ಮಾಡ್ಬೇಕು ಅನ್ನೋಂಥದ್ದು ಏನಿಲ್ಲ. ನಾವು ಡೆಫಿನೆಟ್ಲಿ ನಾವು ಉಳ್ಕೊಂಡಿರ್ಬೇಕು, ಸಂತೋಷವಾಗಿರ್ಬೇಕು.
ಅದು ಎಷ್ಟು ಹಳ್ಳಿನಲ್ಲಿ ಇದು ಮಾಡ್ತಾ ಇದಾರೆ ಸರ್ ಅಲ್ಲಿ?
ಅಲ್ಲಿ 5 ಹಳ್ಳಿಯಲ್ಲಿ ಪಾದಯಾತ್ರೆ ಮಾಡ್ತಾ ಇದೀವಿ.
ಓಕೆ, ಎಷ್ಟು ಜನ ಸಾವಯವ ಕೃಷಿ ಮಾಡ್ತಾ ಇದಾರೆ ಸರ್?
ಅಲ್ಲಿ 15,000 ಫ್ಯಾಮಿಲಿ.
ಓಕೆ,
15,000 ಫ್ಯಾಮಿಲಿಗಳು. ಸುಮಾರು ಈಗ ಒಂದು 50,000 ಎಕರೆ ಅಂತಂದೇನೋ ಹೇಳ್ದಂಗಿತ್ತು ಅವರು. ಇಕ್ರಾ ಅಂತಂದೇಳಿ ಒಂದು ಸಂಸ್ಥೆ, ಅದು ಗಾಯತ್ರಿ ಅಂತಂದೇಳಿ ಅದು ಇದಿದ್ದಾರೆ. ಈ ಥರದವ್ರನ್ನೆಲ್ಲರನ್ನೂ ನಾವು ಈಗ ಆಗ್ಲೇ ತಾನೇ ಫೋನ್ ಮಾಡಿದ್ರು. ಈಗ ನೆಕ್ಸ್ಟು ಏಪ್ರಿಲ್ 19ನೇ ತಾರೀಕು ಹಳೆಬೀಡು ಅಲ್ಲಿ ಒಂದು ಮಹಿಳೆಯರದೇ ಒಂದು ಸಂಘ ಇದೆ, ಅವರು ಎಲ್ಲರೂ ಸಾವಯವ ಕೃಷಿ ಬಗ್ಗೆ ಅಂತ ಇದು ಮಾಡ್ತಿದ್ದಾರೆ. ಇಲ್ಲಿ ತುಮಕೂರು ಹತ್ರ ನೀವು ಬಂದಿದ್ದೀರಿ, ನೋಡಿದ್ದೀರಿ, ಮಂಜುನಾಥ್ ಅಂತ ಹೇಳೋರು ಮಹಾತ್ಮ ಗಾಂಧಿ ಸಹಜ ಬೇಸಾಯ ಶಾಲೆ ಅಂತ.
ನೀವು ಹೌದೌದು ಹೌದು, ಕರೆಕ್ಟ್,
ಇದು ಕೃಷಿ ಬಗ್ಗೆ ಇದು ಒಂದು ಆಸ್ಪೆಕ್ಟ್.
ನಿಜ.
ಈ ಕೃಷಿನೇ ನಾವು ಬಹಳ ಆಳವಾಗಿ ಇಳಿದು ಈಗಿರುವಂತ ಕೃಷಿಕರೆಲ್ಲರೂ ನಮಗೆ ಸರ್ಕಾರದ ಏನು ಬೇಡ ಮರೆ, ನೀವು ಸ್ವಲ್ಪ ದೂರ ಇದ್ಬಿಟ್ರೆ ಸಾಕು ಅಂತ ಅಂದ್ಬಿಟ್ರೆ ಸರ್ಕಾರದವ್ರು ಬೆನ್ನತ್ಕೊಂಡ್ ಬರ್ತಾರೆ, ನಾವು ಸಹಾಯ ಮಾಡ್ತೀವಿ, ನಿಮ್ಗೆ ಬೆಂಬಲ ಕೊಡ್ತೀವಿ ಅಂತ. ಅವ್ರದ್ದು ಈ ಗೊಬ್ಬರಕ್ಕೆ ಸಬ್ಸಿಡಿ ಅಂತೆ, ಆ ಬೀಜ ಎಲ್ಲಿಂದನೋ ತಂದಿದ್ದು ಅದನ್ನ ಹಾಕ್ಬೇಕಂತೆ. ಈ ಕತೆಗಳು ಏನಿದಾವಲ್ಲ, ಇವು ಒಂಥರ ಜನರ ರೈತರನ್ನು ಕೂಡ ಹಣಕ್ಕಾಗಿ ವ್ಯವಸಾಯ ಅನ್ನೋ ಥರದ್ದು ಮಾಡಿ ಅವರು ಎಲ್ಲರಿಗೂ ವಿಷ ಹಾಕಂತ ಸ್ಥಿತಿಗೆ ನಾವು ರೈತರೆಲ್ಲರೂ ಬಂದಿದ್ದೀವಿ. ಕಳೆದ ನಾನು ಒಂದು 32 ವರ್ಷಗಳಿಂದ ಈ ಸಾವಯವ ನೈಸರ್ಗಿಕ ಕೃಷಿ ಬಗ್ಗೆ ಚಿಂತನೆ ಮಾಡ್ತಿದ್ದೀನಿ. ಅಟ್ಲೀಸ್ಟ್ ಒಂದು ನನಗಿರೋ ಜಮೀನ ಒಂದು 12 ಎಕರೆ ಆವಾಗಿನಿಂದನೂ ಗೊಬ್ಬರ ಹಾಕ್ದಂಗೆ ಔಷಧಿ ಹಾಕ್ದಂಗೆ ಅದನ್ನ ಕಾಪಾಡ್ಕೊಂಡು ಬಂದಿದ್ದೀನಿ. ಒಂದಿಷ್ಟು ಮಾವಿನ ಗಿಡ ಅವನ್ನೆಲ್ಲವನ್ನು ಇಟ್ಕೊಂಡು
ಸುಮಾರು ಸಲ ತಂದು ಕೊಟ್ಟಿದ್ದೀರಾ.
ಮಾವಿನ ಹಣ್ಣೆಲ್ಲ ತಂದು ಕೊಟ್ಟಿದ್ದೀನಿ ನಾನು.
ಒಬ್ರು ಮಾಜಿ ಮುಖ್ಯಮಂತ್ರಿ ಅವ್ರ ಮಗ MLA ಆಗಿದ್ದರು, ಬರೀ 12 ಎಕರೆನಾ ಸರ್ ನಿಮ್ ಜಮೀನು?
ನನಗೆ 32 ಎಕರೆ ಇದೆ. ನಮ್ದು ಒಟ್ಟು ಒಂದು 600 ಎಕರೆ ಇತ್ತು ನಮ್ಮ ಫ್ಯಾಮಿಲಿಯಿಂದ.
ಏನ್ ಮಾಡಿದ್ರಿ ಸರ್ ಅದು 600 ಎಕರೆನ?
ಅಲ್ಲಿ ನಂದಲ್ಲ, ನಮ್ಮದು ಒಂದೇ, ನಮ್ಮ ಅಜ್ಜನ್.
ಅಲ್ಲ, ಅವರು ನಿಮ್ದು ಅದೇ, ಅದೇನಾಯ್ತು ಸರ್?
ಅದ್ರಾಗೆ ಒಂದು ಲಿಮಿಟೇಷನ್ ಅವಾಗ ಬಂತು, ತುಂಬ ಹಿಂದೆ ಜಮೀನ್ ಲಿಮಿಟೇಷನ್ ಬಂತು. ಆವಾಗ ಅದನ್ನ ವಹಿಸ್ಕೊಟ್ಬಿಟ್ರು. ನಮ್ಮ ಅಜ್ಜನ ಒಂದು 300 ಎಕರೆ ಎಲ್ಲರಿಗೂ ವಹಿಸ್ಕೊಟ್ಟು, ಆಮೇಲೆ ಅವ್ರಿಗಿದ್ದಂಥ 6 ಜನ ಮಕ್ಕಳು ಹೆಣ್ಮಕ್ಳು ಅವ್ರಿಗೆಲ್ಲರಿಗೂ ಹಂಚಿಕೊಟ್ಟಿದ್ದು. ಗಂಡ್ಮಕ್ಳಿಗೆ ಹೆಚ್ಚು ಹಂಚಿಕೊಟ್ಟಿದ್ದು. ಹೆಣ್ಮಕ್ಳ ಮನೆಯಿಂದ ಹೆಣ್ಣು ತಗೊಂಬಂದ್ರಲ್ಲ, ಅವ್ರಿಗೂ ಒಂದು ಭಾಗ ಅಂತ ಅನ್ನೋದು ಆ ಥರದಿಂದ ಅಂತ ನಮ್ಮ ಅಜ್ಜನ ಆಲೋಚನೆ. ಹಂಗಾಗಿ ಹಂಚ್ಕೊಟ್ಮೇಲೆ ಈಗ ನಾವು ನಮ್ಮ ತಂದೆಗೆ ಬಂದದ್ದು ಒಂದು ಎಷ್ಟು ಒಂದು 70-80 ಎಕರೆ ಇತ್ತು ಅನ್ಸುತ್ತೆ. ಅದ್ರೊಳಗೆ ನಾವು 3 ಜನ ಹಂಚ್ಕೊಂಡಿದ್ದೀವಿ, ನಾವು 3 ಜನ. ಹಂಗಾಗಿ
ಸರ್, ಯಾಕೆ ಈ ಪ್ರಶ್ನೆ ಅಂದ್ರೆ ಒಬ್ಬ ZP member, taluk panchayat member ಇದ್ರೆ ಅವ್ನಿಗೆ ಇವತ್ತು 150-200 ಎಕರೆ ಇರ್ತೈತೆ. ರಾಜಕಾರಣದಲ್ಲಿ ಇದ್ದವರು
ಅಲ್ಲ ಅಲ್ಲ, ಅವ್ರು ಮೊದ್ಲಿಂದ ಶ್ರೀಮಂತರಾಗಿದ್ರೆ ಪರವಾಗಿಲ್ಲ. ಮೊದ್ಲಿಂದ ಶ್ರೀಮಂತರಾಗಿ 100 ಎಕರೆ 200 ಎಕರೆ ಇಟ್ಕೊಂಡು ಬಂದ್ರು, ಅದು ಏನು ಇಲ್ದವ್ರು ಬಂದು 100 ಎಕರೆ 200 ಎಕರೆ ತಗೊಳೋದಿದೆಯಲ್ಲ, ಅದು ಸ್ವಲ್ಪ ಅನುಮಾನಾಸ್ಪದ.
ಅದೇ ಪ್ರಶ್ನೆ ಆಗಿರುತ್ತೆ ಸರ್ ನಿಮ್ಗೆ.
ಅದೇ ಅಲ್ಲ, ನಾವು ಮೊದ್ಲಿಂದನೂ ಈಗ ನೂರಾರು ವರ್ಷಗಳಿಂದ ನಮ್ದು ಶ್ರೀಮಂತಿಕೆ ಅನ್ನೋದು ಇತ್ತು. ಅದಕ್ಕೆ ನಮ್ಮ ಅಪ್ಪಾಜಿಗೆ ಒಂದು, ನಮ್ಮ ತಂದೆಯವ್ರಿಗೆ ಒಂದು ಗತ್ತಿತ್ತು. ಅವನು ಯಾವ ಲೆಕ್ಕ, ನಾವು ಜಮೀನ್ದಾರರು ಅಂತಂದ್ರೆ ನಾವು. ಆಮೇಲೆ ನಮ್ಮ ತಂದೆಯವರು ಕೂಡ ಜಮೀನ್ದಾರರಾಗಿ ಗೇಣಿದಾರರ ಪರವಾಗಿ ಹೋರಾಟ ಮಾಡಿದ್ರು. ಕಾಗೋಡು ಸತ್ಯಾಗ್ರಹ ಇಂಥ ಕಡೆಗೆ ಯಾರ್ಯಾರು ಗೇಣಿದಾರರಿದ್ರು ಅವ್ರ ಪರವಾಗಿ ಹೋರಾಟ ಮಾಡಿದ್ರು. ಇವರು ನಾವು ಇದು ಅಂತ ಸೋಷಲಿಸ್ಟ್ ಅಂದ್ರೆ ಆ ಥರದ ಆಲೋಚನೆ ಇತ್ತು. ಹಂಗಾಗಿ ಈಗ ನಾವು ನಿಜವಾಗ್ಲೂ ಸಮಾಜದ ಪರಿವರ್ತನೆ ಅಂತಂದ್ರೆ ಈಗ ಇದೊಂದು ನಂದು ಒಬ್ಬಂದೇ ಜವಾಬ್ದಾರಿ ಅಂತಲ್ಲ, ಈ ಜವಾಬ್ದಾರಿ ತಗೋಣ ಅಂತ ಜನರೆಲ್ಲರೂ ಒಟ್ಟಿಗೆ ಸೇರ್ಬೇಕು. ನಮ್ಮ GS ಶಿವರುದ್ರಪ್ಪನವ್ರ ಮಗ ಜಯದೇವ್ ಅವರು ನಮ್ಮ ಜೊತೆ ಸೇರಿದ್ದಾರೆ. ಆಮೇಲೆ ಸಾಣೆಹಳ್ಳಿ ಸ್ವಾಮೀಜಿ ಅವರು, ಈಗ ಕರ್ನಾಟಕದಲ್ಲಿ 3000 ಮಠಗಳಿದಾವೆ. ಆ ಮಠಗಳ ಸ್ವಾಮೀಜಿ ಅವರಿಗೆ ಎಲ್ಲರಿಗೂ ಮಾತಾಡ್ತಿದ್ದೀನಿ. ಇದನ್ನ ಬಿಟ್ಟು ಬೇರೆ ಏನಿದೆ ಕೆಲಸ ಸ್ವಾಮಿಗಳಿಗೆ? ಅವರು ಯೋಚನೆ ಮಾಡ್ಬೇಕಾಗಿದ್ರೆ ಅದು ಪರಿಸರದ ಬಗ್ಗೆ, ಕೃಷಿ ಬಗ್ಗೆ, ಶಿಕ್ಷಣದ ಬಗ್ಗೆ, ಆಡಳಿತದ ಬಗ್ಗೆ, ಆರೋಗ್ಯದ ಬಗ್ಗೆ, ಇವನ್ನೇ ಸ್ವಾಮಿಗಳು ಯೋಚನೆ ಮಾಡಬೇಕು.
ವಿದ್ಯಾಭ್ಯಾಸದ ಬಗ್ಗೆ. ಹೌದು,
ಜೊತೆಗೆ ಬಾಂಧವ್ಯದ ಬಗ್ಗೆ ಬಹಳ ಮುಖ್ಯವಾದ್ದು. ಈಗ ವಿರೋಧ ಪಕ್ಷ ಆಡಳಿತ ಪಕ್ಷ ಅಂತಂದ್ರೆ ಏನು ಒಬ್ರನ್ನೊಬ್ರು ಬೈಯೋದಕ್ಕೆ ಅಂತ ಅಲ್ಲಿರೋದು. ನಾವು ಜನರಿಗೆ ಎಲ್ಲ ಒಟ್ಟಿಗೆ ಸೇರಿ ಒಂದು ಒಳ್ಳೆ ಆಲೋಚನೆ ಒಬ್ರಿಗೊಬ್ರು ಹೇಳ್ಕೊಡ್ಬೇಕು ಇಂಥದ್ದು ಅಂತಂದೇಳಿ. ನಮ್ಮ ತಂದೆಯವ್ರು ಹಂಗಾಗಿ ಅವ್ರು ಯಾರಿಗಾದ್ರೂ ಬೈದ್ರು ಕೂಡ ಅವ್ರು ಖುಷಿ ಪಡೋರು. ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರಾಗ್ಲಿ, ಯಡಿಯೂರಪ್ಪನವರಾಗ್ಲಿ, ನಮ್ಮ ತಂದೆಯವ್ರ ಹತ್ರ ಟೀಕೆ ಮಾಡಿಸ್ಕೊಂಡಿದ್ದಾರೆ, ಬಟ್ ಅವರು ಖುಷಿ ಪಟ್ಟಿದ್ದಾರೆ. ಅವರು ಟೀಕೆ ಮಾಡಿದ್ನ ಇವರು ಅಷ್ಟೇ ಸ್ಪೋರ್ಟಿವ್ ಆಗಿ ತಗೊಂಡಿದ್ದಾರೆ ನಮ್ಮ ತಂದೆಯವರು. ಅದನ್ನೇನು ದ್ವೇಷ ಅಂತಲ್ಲ. ನಮ್ಮ ತಂದೆಯವರು ತೀರ್ಕೊಂಡಾಗ ಖರ್ಗೆ ಅವರು ಮನೆಗೆ ಬಂದು ಬಹಳ ಗೌರವ ಕೊಟ್ಟರು. ಈಗಲೂ ಯಡಿಯೂರಪ್ಪನವ್ರು ಯಾವಾಗ ಸಿಕ್ಕರು ಕೂಡ ನಮ್ಮ ತಂದೆಯವ್ರ ಬಗ್ಗೆ ಈ ಇಬ್ರು ಗೌರವದ ಮಾತುಗಳನ್ನ ಆಡ್ತಾರೆ. ದೇವೇಗೌಡರು ಕೂಡ ಅಷ್ಟೇ ಗೌರವದ ಮಾತುಗಳನ್ನ ಆಡ್ತಾರೆ. ಸಿದ್ದರಾಮಯ್ಯನವರು ನೆನ್ಸ್ಕೊಂತಿರ್ತಾರೆ ನಮ್ಮ ತಂದೆಯವ್ರನ್ನ. ಯಾಕೆ ಅಂತಂದ್ರೆ ಇದು ಏನೋ ಅವ್ರಿಗೆ ಆ ಥರದ್ದು ಯಾರನ್ನು ವಿರೋಧಿಗಳು ಅಂತ ನೋಡ್ತಿರ್ಲಿಲ್ಲ. ವಿರೋಧ ಪಕ್ಷದಲ್ಲಿದ್ದವರು ಅವ್ರು ಒಳ್ಳೆ ಸಲಹೆ ಕೊಟ್ಟರೆ ತಗಂತಿದ್ರು. ಆ ಥರದ್ದು ಈಗ ಎಲ್ಲರೂ ಒಟ್ಟಾಗಿ ಸೇರಿ ಜನರ ಬಗ್ಗೆ ಆಲೋಚನೆ ಮಾಡುವಂಥದ್ದು ಬಹಳ ಮುಖ್ಯ ಇರುವಂಥದ್ದು. ಈಗ ಆ ದಿಕ್ಕಿನ ಕಡೆಗೆ ನಾವು GS Jayadev ಮತ್ತೆ ನಾವು ರಾಜಕಾರಣ ಅಂದ್ರೆ ಬರೀ ಚುನಾವಣೆ, ಹಣ ಹಾಕೋದು ಮತ್ತೆ ಹಣ ಮಾಡೋದು ಅನ್ನೋಂಥ ಆಲೋಚನೆ ಒಳಗೆ ಅದ್ರೊಳಗೆ ಹೆಂಗೋ ಸರ್ವೈವ್ ಆಗಿರ್ಬೇಕಪ್ಪ, ಸರ್ಕಾರನ ಹೆಂಗೋ ಉಳಿಸ್ಕೋಬೇಕು, ಈ ಥರದ ಆಲೋಚನೆ ಬಿಟ್ಟು ಜನರಿಗೆ ಒಳ್ಳೇದಾಗಂಥದ್ದು ಅಂದ್ರೆ ಆಕ್ಚುಲಿ ಜನರನ್ನ ಬಿಕಾರಿಗಳ ತರ ನೋಡೋದನ್ನ ಸರ್ಕಾರಗಳು ಬಿಟ್ಟು ಜನರಿಗೆ ಶಕ್ತಿ ತುಂಬ ಅಂಥದ್ದು ಅದು ಹೆಂಗೆ ಅಂತ ಅನ್ನೋದನ್ನ ನಾವೆಲ್ಲರೂ ಕೂತ್ ಯೋಚನೆ ಮಾಡ್ಬೇಕಾಗಿದೆ. ಏನೋ ಯಾರಿಗೋ ಒಬ್ರಿಗಿದು ಐಡಿಯಾ ಇರುತ್ತೆ ಅಂತ ಇಲ್ಲ, ಪರಿಹಾರ ಒಬ್ರ ಹತ್ರ ಇರುತ್ತೆ ಅಂತಿಲ್ಲ. ಎಲ್ಲಾ ಪಕ್ಷದವರು ಸೇರ್ಕೊಂಡು ಯೋಚನೆ ಮಾಡಿ ಜನರಿಗೆ ಶಕ್ತಿ ಕೊಡೋದು ಹೆಂಗೆ ಅಂತ, ಎಲ್ಲ ಸರ್ವೈವಲ್ ಯೋಚನೆ ಒಳಗಡೆ ಹೆಂಗ್ ಉಳ್ಕೋಬೇಕು ಅನ್ನೋ ಆಲೋಚನೆ ಒಳಗಡೆ ಯಾರಿಗೂ ಕೂಡ ಹೆಂಗ್ ಜನರಿಗೆ ಶಕ್ತಿ ಕೊಡ್ಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ನಮಗೆ ನಾವು ಹೆಂಗ್ ಶಕ್ತಿ ತುಂಬ್ಕೊಳ್ಳೋದು ಅನ್ನೋದನ್ನೇ ಯೋಚನೆ ಮಾಡ್ತಾರೆ.
ಆ ಥರ ಯೋಚನೆ ಮಾಡೋರು ಇದಾರೆ ಸರ್ ಇನ್ನ?
ಶಕ್ತಿ ಕೊಡೋದ್ರ ಬಗ್ಗೆ ಅದನ್ನೇ ಒಂದು ಈಗ ಮಾಡ್ತಾ ಇದೀವಿ ನಾವು. ಈ ಅಟ್ಲೀಸ್ಟ್ ಮಠಾಧೀಶರುಗಳಿಂದನಾದ್ರೂ ಶುರು ಆಗ್ಬೇಕಲ್ಲ ಶಕ್ತಿ ಕೊಡೋ.
ಅಲ್ಲ, ಈ
ಅದ್ ಮಠಗಳು ಇರೋದೇ ಅದಕ್ಕೋಸ್ಕರ, ಜನರಿಗೆ ಶಕ್ತಿ ಕೊಡೋವಂಥದ್ದು, ಮಾನಸಿಕವಾಗಿ ಶಕ್ತಿ ಕೊಡೋದಕ್ಕೆ ಮತ್ತೆ ದೈಹಿಕವಾಗಿ ಶಕ್ತಿ ಕೊಡೋದಕ್ಕೆ ಅಂತ ಇರೋವಂಥದ್ದು. ಹಂಗಾಗಿ 3000 ಮಠಗಳಲ್ಲಿ ಬಹಳ ಮಠಗಳ ಜೊತೆ ನಾವು ಮಾತಾಡ್ತಿದ್ದೀವಿ, ಅವರು ನಮ್ಮ ಜೊತೆ ಸೇರ್ಕೋಬೇಕು. ಆಮೇಲೆ ಸಾಹಿತ್ಯ ರಂಗದಲ್ಲಿರುವಂಥವ್ರು SG ಸಿದ್ದರಾಮಯ್ಯನವರು ಅಂತ ಇರ್ಬೋದು, ಬರಗೂರು ರಾಮಚಂದ್ರಪ್ಪನವರು, ಹಿಂದೆಲ್ಲ ರಾಜಕಾರಣಿಗಳು ಅಂದ್ರೆ ಸಾಹಿತಿಗಳ ಜೊತೆಗೆ ಎಲ್ಲರ ಜೊತೆಗೂ ಒಂದು ಒಂದು ಒಳ್ಳೆ ಸಂಪರ್ಕ ಇಟ್ಕೊಂಡಿರ್ತಿದ್ರು ಸಾಹಿತಿಗಳು, ಕವಿಗಳು.
ಇವಾಗ ಸಾಹಿತಿಗಳನ್ನ ರಿಕ್ವೈರ್ಮೆಂಟ್ ಇಲ್ಲ ಸರ್.
ಅದೇ ಅದೇ.
ರಾಜಕೀಯದವ್ರಿಗೆ. ಕೆಲವೊಂದಕ್ಕೆ ಮಾತ್ರ ರಿಕ್ವೈರ್ಮೆಂಟ್ ಇದಾರೆ ಅವರು, ಬೇರೆದಕ್ಕೆಲ್ಲ ಏನು ಅವಶ್ಯಕತೆ ಇಲ್ಲ ಅನ್ಸುತ್ತೆ.
ಅಲ್ಲ, ಆ ಮನಸ್ಥಿತಿನೇ ಇಲ್ವಲ್ಲ. ಸಾಹಿತಿಗಳಿಗೆ ಗೌರವ ಕೊಡ್ಬೇಕು ಅನ್ನೋಂಥ ಮನಸ್ಥಿತಿನೇ ಇಲ್ಲ. ದುಡ್ಡಿದ್ದರಿಗೆ ಗೌರವ ಕೊಡ್ಬೇಕು ಅಂತ ಆ ಮನಸ್ಥಿತಿ ಇದೆಯಲ್ಲ. ಯಾರೋ ಅಲ್ಲ, ಇಂಡಸ್ಟ್ರಿಯಲಿಸ್ಟ್ ಇರಬಾರ್ದು ಅಂತನೂ ಅಲ್ಲ, ಇಂಡಸ್ಟ್ರಿಯಲಿಸ್ಟ್ ಕೆಲಸ ಅದು ಒಂದಿರುತ್ತೆ, ಸಾಹಿತಿಗಳು ಕೆಲಸ ಅವ್ರದ್ದು ಒಂದು ಇರುತ್ತೆ. ಸಮಾಜದಲ್ಲಿ ಒಂದು ಒಂದು ಒಳ್ಳೆ ಚಿಂತನೆ ಕೊಡುವಂಥದ್ದು ಆ ಥರದ ಸಾಹಿತಿಗಳದು ಕವಿಗಳದ್ದು ಇರುತ್ತೆ. ಆಮೇಲೆ ನಟರು, ನಾಟಕಗಾರರು, ಸಂಸ್ಕೃತಿ ಅನ್ನೋದ್ರ ಬಗ್ಗೆ ಇದು ಮಾಡೋಂಥವ್ರು, ಮಠಾಧೀಶರುಗಳು, ಈ ಹಲವು ರಾಜಕಾರಣ ಅನ್ನೋದು ಬಹಳ ಹಲವಾರು ರಂಗಗಳನ್ನ ಸೇರಿದ್ದಂಥದ್ದು. ಅದನ್ನ ಎಲ್ಲೋ ಒಂದು ಬಹಳ ಸೀಮಿತ ಮಾಡಿ ಅಧಿಕಾರ ಹಿಡಿಯೋದಕ್ಕೆ ಅಂತ ಅನ್ನೋದೇ ಒಂದು ದೊಡ್ಡ ವಿಷಯ.
ಇದು ಸಪರೇಟ್ ಆಗಿದೆ ಅಂತ ಹೇಳ್ತಾ ಇದ್ದೀರಾ?
ಯಾವುದು?
ರಾಜಕೀಯ ಮಾತ್ರ ಸಪರೇಟ್ ಆಗಿದೆ, ಎಲ್ಲದನ್ನು ಒಗ್ಗೂಡಿ ಹೋಗ್ಬೇಕಾಗಿದ್ದು ರಾಜಕೀಯ ಮಾತ್ರ ಸಪರೇಟ್ ಮಾಡ್ಕೊಂಡಿದ್ದಾರೆ ಅವರು.
ಹೌದು. ಅದು ಯಾಕೆ ಅಂತಂದ್ರೆ ಸರ್ವೈವಲ್, ಉಳ್ಕೊಳೋದು ಅನ್ನೋಂಥ ಆಲೋಚನೆ ರಾಜಕೀಯದವ್ರಿಗೆ ಆ ಆಲೋಚನೆ ಬಂದಿರೋದ್ರಿಂದ ಉಳಿದವರೆ ಎಲ್ಲರಿಗೂ ಕೂಡ. ಈಗ ಕವಿಗಳು ಬರೆಯೋದೆಲ್ಲದು ನಾವು ಏನೋ ದುಡ್ಡು ಬರ್ತೈತಿ ಅಂತ ಬರ್ಕೊಂಡು ಕುತ್ಕೊಂಡ್ರೆ ಏನ್ ಮಾಡೋಕ್ಕಾಗತ್ತೆ? ಅದ್ರೊಳಗೆ ಅದು ಸ್ವಾರಸ್ಯ ಇರ್ತತೆ. ಅದು ಏನೋ ದುಡ್ಡಿಗೆ ಅಂತಂದೇಳಿ ಯಾರ ಬರೆಯಕ್ಕೆ ಅಂತ ಇದು ಮಾಡಿದ್ರೆ ಸಾಹಿತಿಗಳಿಗೆ ಆ ಥರದೊಂದು ವಾತಾವರಣ ಇದ್ರೆ ಆ ಒಳಗಡೆಯಿಂದ ಇನ್ಸ್ಪಿರೇಷನ್ನು, ಒಂದು ಸ್ಫೂರ್ತಿಯ ಮೂಲಕ ಎಲ್ಲರಿಗೂ ಆ ಸ್ಫೂರ್ತಿ ಅನ್ನೋದು ಬೇಕು. ರಾಜಕಾರಣಿಗಳಿಗೂ ಸ್ಫೂರ್ತಿ ಇಲ್ಲ, ಕವಿಗಳಿಗೂ ಸ್ಫೂರ್ತಿ ಅಲ್ಲ ಇರ್ಬೋದು. ಬಟ್ ಅವ್ರ ನಾನು ಬಹಳ ಜನ ಕವಿಗಳು ಇವ್ರು ಬರೆಯೋದು ನೋಡ್ತೀನಿಲ್ಲ, ಬರೀ ನೆಗೆಟಿವ್ ಆಗಿರುತ್ತೆ. ಎಷ್ಟು ದುಃಖ ಇದೆ, ಹೆಂಗ್ ಬಡತನ ಇದೆ, ಅವನ್ನೇ ಬರ್ಕಂತ ಕುತ್ಕೊಂತಾರೆ. ಭವಿಷ್ಯದಲ್ಲಿ ಏನು ಬೇಕು ಅನ್ನೋದನ್ನ ಬರೀರಿ ಅಂತ ನಾನು ಕೆಲವ್ರಿಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ. ಭವಿಷ್ಯದಲ್ಲಿ ಒಂದು ಭವ್ಯವಾದ ಒಂದು ವ್ಯವಸ್ಥೆ, ಎಲ್ಲರಿಗೂ ವರ್ಕ್ ಆಗೋಂಥದ್ದು, a system which works for all ಅನ್ನೋದನ್ನ ನಾನು ಹೇಳ್ತಿರ್ತೇನೆ. ಎಲ್ಲರಿಗೂ ವರ್ಕ್ ಆಗೋಂಥ ಸಿಸ್ಟಮ್ ಅಂದ್ರೆ ಹೆಂಗಿರುತ್ತೆ? ಪತ್ರಕರ್ತರು ಖುಷಿಯಾಗಿರ್ಬೇಕು, ಆಮೇಲೆ ಗಟ್ಟಿಯಾಗಿರ್ಬೇಕು, ಪತ್ರಕರ್ತರು ಗಟ್ಟಿಯಾಗಿರ್ಬೇಕು. ನಾನು ಕೆಲವು ಸರಿ ಆ ಟ್ರಂಪ್ನ ಕ್ವಶನ್ ಮಾಡೋವು ಇವನ್ನೆಲ್ಲ ನೋಡ್ತಿರ್ತೀನಿ. ಕೆಲವ್ರು ಆ ಧೈರ್ಯವಾಗಿ ಇದು ಮಾಡೋಂಥದ್ದು. ಪಾಪ ನಮ್ಮ ಮೋದಿ ಅವ್ರಿಗೆ ಕ್ವಶನ್ ಮಾಡೋರು ಯಾರು ಇಲ್ಲ, ಯಾಕಂದ್ರೆ ಅವ್ರು ಯಾರ ಹತ್ರನೂ ಮಾತು ಆಡಲ್ಲ.
ಇಲ್ಲ, ಅವ್ರ ಆಪ್ಷನ್ ಕೊಟ್ಟಿಲ್ವಲ್ಲ ಇದುವರೆಗೂ ಯಾರಿಗೂ.
ಹೌದು, ಅದು ಆ ಥರದ್ದು ಮೋದಿ ಅವರು ಸ್ವಲ್ಪ ಧೈರ್ಯ ಮಾಡಿ ಪತ್ರಕರ್ತರು ನೀವು ಏನಾದ್ರೂ ಕೇಳ್ರಿ, ನಾನು ಉತ್ತರ ಕೊಡ್ತೀನಿ ಅನ್ನೋಂಥ ಒಂದು ವಾತಾವರಣ ಮಾಡಿದ್ರೆ ನಾವು ಒಂದು ನಮ್ಮ ಅವ್ರ ಬಗ್ಗೆ ಒಂದು ಗೌರವ, ಪ್ರೀತಿ. ಅಲ್ಲ, ಈಗ ಪ್ರೀತಿ ಇದೆ, ಗೌರವ ಇಲ್ಲ. ಆ ಗೌರವನು ಬರೋದಕ್ಕೆ ಸಾಧ್ಯ ನಮ್ಮ ಮೋದಿಯವ್ರ ಬಗ್ಗೆ ಅಂತ ನಾನು ಅನ್ಕೊಂತಿದ್ದೇನೆ. ಅದು ಆ ದೃಷ್ಟಿಯೊಳಗೆ ಸಿದ್ದರಾಮಯ್ಯ ಪರವಾಗಿಲ್ಲ. ಅವ್ರು ಕೆಲವು ಸರಿ ಏಯ್ ನಡಿ ನಡಿ ಅಂತಂದೇಳಿ ಒಂಥರ ಹಚ ಹಚ ಅನ್ನೋ ಥರ ಕೆಲವ್ರಿಗೆ ಇದು ಮಾಡ್ತಾರೆ ಅನ್ನೋದು ಬಿಟ್ರೆ ಅಟ್ಲೀಸ್ಟ್ ಒಂದಷ್ಟು ಎಲ್ಲರಿಗೂ ಮಾತಾಡೋ ಅಂಥದ್ದು ಧೈರ್ಯ ಇದೆ ಸಿದ್ದರಾಮಯ್ಯನವರಿಗೆ.
ಮೋದಿ ಅವ್ರಿಗೆ ಪ್ರಾಬ್ಲಮ್ ಏನು ಸರ್, ಮೀಡಿಯಾ ಮುಂದೆ ಬಂದು ಮಾತಾಡ್ಲಿಕ್ಕೆ? ಭಯನಾ ಅಥವಾ ಮಾತಾಡಕ್ ಬರಲ್ವಾ ಅವ್ರಿಗೆ?
ಏನೋ ಒಟ್ಟು ಅವ್ರು ಮಾತಾಡಿದ್ರೆ ಗೊತ್ತಾಗುತ್ತೆ. ಅದು ಎಲ್ಲ ಬಹಳಷ್ಟು ಒಂಥರ ಆರ್ಕೆಸ್ಟ್ರೇಟೆಡ್ ಇದ್ದಂಗೆ ಇರುತ್ತೆ, ತುಂಬಾ ಆರ್ಟಿಫಿಷಿಯಲ್ ಅನ್ನೋ ತರ ಅನ್ಸುತ್ತೆ ಅವರು ಮಾಡೋದೆಲ್ಲ. ಮಾಡೋದು ಅಂತಂದ್ರೆ ಪತ್ರಕರ್ತರ ಜೊತೆಗೆ ಮಾತಾಡೋಂಥದ್ದೆಲ್ಲ ತುಂಬಾ ಆರ್ಟಿಫಿಷಿಯಲ್ ಅನ್ಸುತ್ತೆ. ಒಂದೊಂದ್ಸರಿ ನಿಜವಾಗ್ಲೂ ಬಹಳ ಆಳವಾದ ಒಂದು ಭಾವನೆ ಇದೆಯೇನೋ ಅಂತ ಅನ್ನೋದು ಅನ್ಸುತ್ತೆ. ಆಳವಾಗಿ ಏನೋ ಜನರ ಬಗ್ಗೆ ಒಂದು ಒಳ್ಳೆ ಭಾವನೆ ಇದೆ ಅಂತ. ಬಟ್ ಎಲ್ಲರನ್ನೂ ಒಳಗೊಂಡಂತೆ ಅಂತ ಇರ್ಬೇಕು. ಅದ್ರೊಳಗೆ ಯಾವುದೋ ಒಂದು ವರ್ಗಕ್ಕೆ, ಒಂದು ಜನಾಂಗಕ್ಕೆ ಅಂತ. ಯಾಕೆಂದ್ರೆ ನಾವು ಯೋಚನೆ ಮಾಡೋದು ಆಲ್ ಇನ್ಕ್ಲೂಸಿವ್ ಅಂತ, ಎಲ್ಲರನ್ನೂ ಒಳಗೊಂಡಂತೆ ಅಂತ ಒಂದು ಸಿಸ್ಟಮ್ ವರ್ಕ್ ಆಗೋಂಥ ಸಿಸ್ಟಮ್ ಅಂದ್ರೆ ಅದ್ರೊಳಗೆ ಯಾರನ್ನೂ ಹೊರಗಿಡಂಗಿಲ್ಲ, ಎಲ್ಲರನ್ನೂ ಒಳಗೊಂಡಂತೆ ಯೋಚನೆ ಮಾಡೋಂಥದ್ದು. ಅದು ವಿಶೇಷವಾಗಿ ಅಧಿಕಾರದಲ್ಲಿರೋರು, ಪ್ರಧಾನಮಂತ್ರಿಗಳಾಗಿರೋರು, ಮುಖ್ಯಮಂತ್ರಿಗಳಾಗಿರೋಂಥವ್ರು, ನಮ್ಮ ಸಾಣೆಹಳ್ಳಿ ಸ್ವಾಮೀಜಿಯವರು, ನಮ್ಮ ಕೆಲವು ರಾಜಕೀಯ ಮುಖಂಡರು, ಸೂಕ್ಷ್ಮತೆ ಇರುವಂಥ ರಾಜಕೀಯ ಮುಖಂಡರು, ಅವರೆಲ್ಲ ಹೇಳೋದೇನು ಅಂದ್ರೆ, ಒಂದ್ಸರಿ ಪ್ರಧಾನಮಂತ್ರಿ ಆದ್ರೆ, ಮುಖ್ಯಮಂತ್ರಿ ಆದ್ರೆ ಅವರು ಅವರ ಪಕ್ಷದ ಪರವಾಗಿ ಚುನಾವಣಾ ಪ್ರಚಾರಕ್ಕೂ ಹೋಗಬಾರ್ದು. ಅದು ನಿಜವಾದ ಇದಾಗುತ್ತೆ. ಅವರು ಅವ್ರ ಪಕ್ಷದ್ದು ಅಂತ ಪ್ರಧಾನಮಂತ್ರಿ ಯಾವುದೋ ಒಂದು ಪಕ್ಷಕ್ಕಲ್ಲ, ಅವ್ರ ಸಂಪೂರ್ಣ ದೇಶಕ್ಕೆ.
ದೇಶಕ್ಕೆ. ಹೌದು,
ವೋಟ್ ಹಾಕಿದವ್ರ ಪರವಾಗಿ ಮಾತ್ರ ಅಲ್ಲ ಪ್ರಧಾನಿ, ಎಲ್ಲರ ಪರವಾಗಿಯೂ ಪ್ರಧಾನಿ.
ಎಲ್ಲರ ಪರವಾಗಿಯೂ ಇರಬೇಕು.
ನಮ್ಮನ್ನು ವಿರೋಧ ಮಾಡಿದ್ದಾರೆ, ನಮಗೆ ವೋಟ್ ಹಾಕಿಲ್ಲ ಅಂದ್ರೆ ಅವ್ರ ವಿರೋಧಿಗಳು ಅಂತಲ್ಲ. ಸೊ ಈ ತರದ ಚಿಂತನೆ ನಮ್ಮ ಮೋದಿ ಅವರಿಗೂ ಬಂದ್ರು ಒಳ್ಳೇದು, ಟ್ರಂಪ್ಗೂ ಬಂದ್ರು. ಇದು ನಾನು ಬರೀ ನಮ್ಮ ದೇಶದ್ದು ಹೇಳ್ತಾ ಇಲ್ಲ, ಪ್ರಪಂಚದಾದ್ಯಂತ ಈ ತರದ ಒಂದು ಚಿಂತನೆ ಇದೆಯಲ್ಲ, ಇದು ಒಂದು ಪರಿವರ್ತನೆ ಆಗುವಂಥದ್ದು, ಅದು ಬಹಳ ಅವಶ್ಯಕತೆ ಇದೆ.
ಪ್ರಪಂಚದ.
ಆಮೇಲೆ ನಾವು ಸರ್ವೋದಯ ಅಂತಂದ್ರೆ ಬರೀ ನಮ್ಮ ಕರ್ನಾಟಕ ರಾಜ್ಯಕ್ಕೆ, ಭಾರತ ದೇಶಕ್ಕೆ ಅಂತಲ್ಲ. ನಾವು ಹೇಳ್ತಾ ಇರೋಂಥ ವಿಷಯಗಳು ಪರಿಸರ, ಕೃಷಿ, ಶಿಕ್ಷಣ, ಆರೋಗ್ಯ, ಆಡಳಿತ ಸಂಪೂರ್ಣ ಪ್ರಪಂಚಕ್ಕೆ ಇದು ಅನ್ವಯ ಆಗೋಂಥದ್ದು. ಎಲ್ಲರೂ ಎಚ್ಚೆತ್ತುಕೋಬೇಕು. ಆ ದೃಷ್ಟಿಯಲ್ಲಿ ನಾವು ಕೆಲವರು ಕರ್ನಾಟಕದಲ್ಲಿ ಕೆಲವರು ಆಮೇಲೆ ಈ ಭಾರತ ದೇಶದಲ್ಲಿ ಬೇರೆ ಬೇರೆ ರಾಜ್ಯಗಳ ಜೊತೆಗೂ ನಾವು ಸಂಪರ್ಕದಲ್ಲಿದ್ದೀವಿ. ಆಮೇಲೆ ಪ್ರಪಂಚದಾದ್ಯಂತ ನಾವು ಸಂಪರ್ಕದಲ್ಲಿದ್ದೀವಿ. ಯಾವ ಥರದ ವ್ಯವಸ್ಥೆ ಬೇಕು ಅನ್ನೋದ್ರ ಬಗ್ಗೆ ಕಂಟಿನ್ಯೂಸ್ ನಮ್ಮ ಚಿಂತನೆ ನಡೀತಾ ಇರುತ್ತೆ. ಆಮೇಲೆ ಈಗಿಲ್ಲ ಅಂತಂದ್ರೆ ಮುಂದೆ ಬರಲ್ಲ ಅಂತಲ್ಲ, ಈಗೇನೋ ಕೆಟ್ಟೋಗಿದೆ ಅಂತಂದ್ರೆ ಮುಂದೆ ಹಿಂಗೆ ಕೆಟ್ಕಂತಾನೆ ಹೋಗುತ್ತೆ ಅಂತನಲ್ಲ. ಯಾವಾಗ್ಲೂ ಒಂದು ಕ್ಷಣದಲ್ಲಿ ಆ ಪರಿವರ್ತನೆ, ಇದು ಜನರ ಆಲೋಚನೆಗಳಲ್ಲಿ ಒಂದು ಅದು ಈ 2025 ಏನಿತ್ತು, ಈ ವರ್ಷ ನನಗೆ ಬಹಳ ಒಂಥರ ಒಂದು ಬಹಳಷ್ಟು ಭರವಸೆ ಇದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.